Hi friends, welcome back to my YouTube channel JM Creations Vlogs. ನನ್ನ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ ನೋಡೋಣ ಬನ್ನಿ. ಇದು ಬಂದು ರತ್ನಂ ಸಿಲ್ಕ್ ಹೌಸ್, ಹಾಸನ್. ನಾನು ಅಲ್ಲಿಂದ ಸ್ಯಾರಿ ಬುಕ್ ಮಾಡಿಕೊಂಡಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ, ಲಕ್ಷ್ಮಿಗೆ ಅಂತ. ನೋಡಿ, ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಗುಡಿಸಿ ಹಾಗೆ ಇಟ್ಟಿದ್ದೀನಿ. ಇನ್ನು ಇದು ಬ್ಲೌಸು ಸ್ಟಿಚ್ ಮಾಡಿಸಿಲ್ಲ. ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಡಾರ್ಕ್ ಮೆರೂನ್ಗೆ ಆನಂದ ಬ್ಲೂ ಕಲರ್ ಬಾರ್ಡ್ರು. ಅದಕ್ಕೆ ಬ್ಲೌಸ್ ಬಂದು ಆನಂದ blue colour blouse with checks ಬಂದಿದೆ ಮಧ್ಯ ಫುಲ್ಲು. ತುಂಬಾ ಚೆನ್ನಾಗಿದೆ ಸ್ಯಾರಿ. Thank you Ratnam Silk House. ಇದು ಬಂದು ಪಲ್ಲು, ಲೈನ್ಸ್ ಇದೆ ಇದರಲ್ಲಿ ಪಲ್ಲುನಲ್ಲಿ. ಈ ಥರ ಚೆಕ್ಸು ಬಂದು ಒಳಗಡೆ ಗೋಲ್ಡನ್ ಕಲರು ಬುಟ್ಟ ಬುಟ್ಟ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಯಾವ್ದಾದ್ರು ಫಂಕ್ಷನ್ನಿಗೋ ಇಲ್ಲ ಹಬ್ಬಕ್ಕೋ ಸ್ಟಿಚ್ ಮಾಡಿಸೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇದು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ಮೈಸೂರು ಸಿಲ್ಕ್ ಸ್ಯಾರಿ. ಲಾಸ್ಟ್ ಇಯರ್ದು ವರಮಹಾಲಕ್ಷ್ಮಿ ಹಬ್ಬದ್ದು. ಲೈಟ್ ಪಿಂಕಿಗೆ ಪ್ಯಾರೆಟ್ ಗ್ರೀನ್, ನನ್ನ ಫೇವ್ರೇಟ್ ಮೈಸೂರು ಸಿಲ್ಕ್ ಸ್ಯಾರಿ. ಇದು ತೊಗೊಂಡು ಒಂದು 2 ಇಯರ್ಸ್ ಆಯಿತು. ಇದು ಬಂದು ಸೆರಗು. ಇದರಲ್ಲಿ ಸೆರಗಿನಲ್ಲಿ ಮಧ್ಯ ಗೋಲ್ಡನ್ ಕಲರ್ ಲೈನ್ಸ್ ಇದೆ ನೋಡಿ. ಇದು ಕುಚ್ಚು ಹಾಕಿಸಿರೋದು, ಕ್ರೋಶ ಡಿಸೈನು. ಸ್ಯಾರಿ ಫುಲ್ಲು ಈ ಥರ ಲೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ನಾನು ಆಲ್ರೆಡಿ 2-3 ಟೈಮ್ಸು ವೇರ್ ಮಾಡಿದ್ದೀನಿ. ಸ್ಯಾರಿ ಅಂತೂ ತುಂಬಾ ಆಸಮಾಗಿದೆ. ಇವಾಗಂತೂ ರೇಷ್ಮೆ ಸೀರೆ ಎಲ್ಲ ವೇರ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇದು ಮೈಸೂರು ಸ್ಯಾರಿ ಎಷ್ಟು ಬೇಕಾದರೂ ಹೇಗೆ ಬೇಕಾದರೂ ವೇರ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸ್ಟಿಫಾಗಿ ಕೂರುತ್ತೆ. ಇದ್ರ ಬ್ಲೌಸ್ ನೋಡೋಣ ಬನ್ನಿ, ಹೇಗೆ ವರ್ಕ್ ಮಾಡಿಸಿದ್ದೀನಿ ಅಂತ. ಇದು ಇದ್ರ ಬ್ಲೌಸು. ಇದಕ್ಕೆ ವಿತ್ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ, ಕುಂದನ್ನು ಮತ್ತು ಸ್ಟೋನ್ ವರ್ಕು. ನೋಡಿ, ಸ್ಲೀವ್ಸಿಗೆ ಈ ಥರ ವರ್ಕ್ ಮಾಡಿಸಿ. ಇದು ಬ್ಯಾಕ್ ಸೈಡು.
ಇದು ಬ್ಯಾಕ್ ನೆಕ್ ಡಿಸೈನು ಈ ಥರ ಮಾಡಿಸಿ, ಇದಕ್ಕೆ ಈ ಥರ ಜರ್ದೋರಿ ವಿತ್ ಹ್ಯಾಂಡ್ ವರ್ಕು. ಹೇಗಿದೆ ಬ್ಲೌಸ್ ಡಿಸೈನು? ಇದು ಇನ್ನೊಂದು Mysore silk saree, maroon with green border. ಇದನ್ನು ತೊಗೊಂಡು ನಾನು ಒಂದು 4 ಇಯರ್ಸ್ ಆಗಿದೆ. ಇದು ಬಂದು ಪಲ್ಲು, ಬಾಟಲ್ ಗ್ರೀನ್ ಕಲರು ಪಲ್ಲು. Saree full maroon saree plain. ಇದು ಬಾರ್ಡ್ರು ಡಿಸೈನು. ಇದಕ್ಕೆ ಕುಚ್ಚ ಬಂದು ನಾನು ಸಿಂಪಲ್ಲಾಗಿ ಬೇಬಿ ಕುಚ್ಚೆ ಹಾಕ್ಸಿದ್ದೀನಿ ಇದಕ್ಕೆ. ಇದ್ರ ಬ್ಲೌಸು ಯಾವ ಥರ ಇದೆ ನೋಡೋಣ ಬನ್ನಿ. ಗ್ರೀನ್ ಕಲರ್ ಬ್ಲೌಸು, ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಮೆರೂನ್ ವಿತ್ತು ಗೋಲ್ಡನ್ ಜರೀಲಿ ಹ್ಯಾಂಡ್ ವರ್ಕು. ಸ್ಲೀವ್ಸಿಗೆ ಇಲ್ಲಿ ಮೆರೂನ್ ಕಲರಲ್ಲಿ ಫ್ಲವರ್ ಬಂದು, ಅಂದರೆ ಇದು ಫುಲ್ ಸ್ಲೀವ್ ಮಾಡಿಸಿಲ್ಲ ನಾನು, 3/4 ಸ್ಲೀವ್ಸ್ ಇದು ಅಂದ್ಕೊಂಡೆ. ಆಮೇಲೆ ಇವಾಗ ಅನ್ನಿಸ್ತಿದೆ ಇದು ಸ್ಲೀವ್ಸು ಫುಲ್ ಮಾಡಿಸ್ಬೇಕಿತ್ತು ಅಂತ. ಏಕೆ ಅಂದರೆ ಅವಾಗೆಲ್ಲ ನಾನು ಈ ಥರ 3/4 ಸ್ಲೀವ್ಸು ಈ ಥರ ಹಾಕಿ ಅಭ್ಯಾಸ ಅಂದ್ಬಿಟ್ಟು ಹೊಲಿಸ್ಬಿಟ್ಟೆ. ಇವಾಗೆಲ್ಲ ಈ ಥರ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಇದು ನನ್ನ ಮೈಸೂರು ಸ್ಯಾರಿ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು. ನೋಡಿ ಫ್ರೆಂಡ್ಸ್, ಹೇಗಿದೆ ನನ್ನ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಆಶೀರ್ವಾದ ಮಾಡಿ. Thank you friends.